Hi, hello, namaste friends, welcome back to my channel. So ಇವತ್ತು ಟ್ಯೂಸ್ಡೇ ಆ್ಯಂಡ್ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಕುತ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ವ್ಲಾಗ್ ಎಲ್ಲ ಮಾಡಿ ನನ್ನ ಚಾನಲಲ್ಲಿ ತುಂಬ ದಿನಗಳಾಗಿದ್ದಾವೆ. ಗೊತ್ತಿರ್ಬೋದು, ನಾನು ಯಾವುದೇ ಡೇ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತಾಯಿಲ್ಲ. ಆಲ್ಮೋಸ್ಟ್ 2-3 ವೀಕ್ಸ್ ಆಗೋಯ್ತು, ಆಲ್ಮೋಸ್ಟ್ ಜಾಸ್ತಿ ದಿನನೇ ಆಯಿತು. ನನ್ನ ಹತ್ರ ಯಾವ ವೀಡಿಯೋಸ್ ಇದೆ ಅದನ್ನೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ, ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡೋದಕ್ಕೆ. ಸ್ವಲ್ಪ ವರ್ಕಲ್ಲಿ ಬ್ಯುಸಿ, ಸೊ ಆ ಕಾರಣಕ್ಕೆ ನನ್ನ ಕೈಯಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಎಷ್ಟೋ ದಿನಗಳಾದಮೇಲೆ ನಾನು ಇವತ್ತು ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 3 ಮಂತ್ಸಿಂದನೂ ನಾನು ಡೈಲಿ ಆಫೀಸ್ಗೆ ಹೋಗ್ತಾ ಇದ್ದೀನಿ, ಲೈಕ್ 5 ಡೇಸ್ ಸಹ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೊ ಅದರಲ್ಲೇ ಟೈಮ್ ಎಲ್ಲ ಹೊರಟೋಗ್ತಾ ಇತ್ತು. ಆ್ಯಂಡ್ ಇರೋ ಸ್ಯಾಟರ್ಡೆ ಸಂಡೇ ನಂಗೆ 2 ದಿನ ರಜೆ ಇರುತ್ತೆ, 5 ದಿನ ವರ್ಕಿಂಗ್ ಮತ್ತು 2 ಡೇಸ್ ರಜಾ ಇರುತ್ತೆ. ಸೊ ಆ ರಜದಲ್ಲಿ ಮನೆಯಲ್ಲಿ ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ಹೊರಗಡೆ ಹೋಗೋದು ಆ್ಯಂಡ್ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇದೇ ಆಗೋಗ್ತಾ ಇತ್ತು. ಸೊ ಅದಕ್ಕೆ ನಾನು ಪರವಾಗಿಲ್ಲ, ನಾನು ಸ್ವಲ್ಪ ಫ್ರೀ ಮಾಡ್ಕೊಳ್ಳೋಣ, ಆಮೇಲೆ ವೀಡಿಯೋಸ್ ಮಾಡಿಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು ಅಷ್ಟೊಂದೇನು ತಲೆಗೆ ಹಾಕ್ಕೊಂಡಿದ್ದಿಲ್ಲ. ಆ್ಯಂಡ್ ಇವತ್ತು ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದೀನಿ, ಟ್ಯೂಸ್ಡೇ ಇವತ್ತು. ಸೊ ಅದಕ್ಕೆ ಓಕೆ, ಸ್ವಲ್ಪ ಹಾಗೆ ಕೆಲಸ ಮಾಡ್ಕೋತಾ ಇದ್ದೆ, ನನ್ನ ಪೆಂಡಿಂಗ್ ಕೆಲಸ. ಸೊ ಹಾಗೆ ಯಾಕೆ ವೀಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಏನು ಸ್ಪೆಷಾಲಿಟಿ ವೀಡಿಯೋ ಮಾಡೋದಕ್ಕೆ ಅನ್ನೋದಾದರೆ ಏನೂ ಇದ್ದಿಲ್ಲ ಆ್ಯಕ್ಚುಲಿ ನಂಗೆ ಮಾಡೋದಕ್ಕೆ. ಬಟ್ ರೀಸೆಂಟಾಗಿ ಹಾಟ್ ನ್ಯೂಸ್ ನಡೀತಾ ಇದೆ, ಎಲ್ಲರಿಗೂ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಆ್ಯಂಡ್ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಏನದು ಅನ್ನೋದಾದರೆ ಎರಡು ನ್ಯೂಸ್ ನಡೀತಾ ಇದೆ, ಹಾಟ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇನು ಅಂದರೆ ಲೈಕ್ IT employees ಎಲ್ಲನೂ 14 hours 14 hour ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಕನ್ನಡಿಗರಿಗೆ 70% ರಿಸರ್ವೇಷನ್ ಕೊಡಬೇಕು ಕಂಪ್ನೀಸಲ್ಲಿ ಅಂತ ಹೇಳ್ಬಿಟ್ಟು ಇವೆರಡು ಹಾಟ್ ನ್ಯೂಸ್ ನಡೀತಾ ಇದೆ ಹೊರಗಡೆ. ಸೊ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸ್ಬೋದು. ಜಸ್ಟ್ ನನ್ನ ಅನಿಸಿಕೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಬಟ್ ನಿಮ್ಮ ಅಭಿಪ್ರಾಯನೂ ಸಹ ತಿಳಿಸ್ಬೋದು ಕಮೆಂಟಲ್ಲಿ ಇಷ್ಟ ಇದ್ದವರು. ಸೊ ಏನು ಅನ್ನೋದಾದರೆ ಫಸ್ಟು 14 hours ಕೆಲಸದ ಬಗ್ಗೆ ಮಾತಾಡೋಣ. 14 hours ಕೆಲಸ ಇದು ಏನು ಇದೊಂಥರ ಐಡಿಯಾ ಚೆನ್ನಾಗಿಲ್ಲ ಅಂತ ಅನ್ಕೋತೀನಿ. Because ಇರೋ 8 ಅವರ್ ಕೆಲಸಕ್ಕೇ ನಮಗೆ ಫ್ಯಾಮ್ಲಿ ಜೊತೆ ಟೈಮ್ ಕೊಡೋದಕ್ಕಾಗ್ತಿಲ್ಲ. ಇರೋ ಟ್ರಾಫಿಕಲ್ಲಿ ಇವಾಗ ಗೊತ್ತಿರ್ಬೋದು, ವರ್ಕ್ ಫ್ರಮ್ ಹೋಮ್ ಇಲ್ಲ, ಆಲ್ಮೋಸ್ಟ್ ಎಲ್ಲ ಕಂಪ್ನೀಸಲ್ಲೂ ತೆಗ್ದಾಕಿದ್ದಾರೆ. ಆಫೀಸ್ ನಾವು ಹೋಗಲೇಬೇಕು ಕಂಪಲ್ಸರಿಯಾಗಿ, ಲೈಕ್ ವೀಕ್ ಪೂರ 5 ದಿನ ಅಲ್ಲ ಅಂತ ಹೇಳಿದ್ರು ನಾವು ಆಫೀಸ್ಗೆ ಹೋಗಲೇಬೇಕು. ಆ್ಯಂಡ್ ರಾಶಿ ಕೆಲಸನೂ ಇರುತ್ತೆ, ಯಾರು ಕೂತ್ಕೊಂಡು ಸುಮ್ಮನೆ ಇದ್ದರೆ ಸಂಬಳ ಕೊಡೋದಿಲ್ಲ. ಸೊ ರಾಶಿ ಕೆಲಸ ಇರುತ್ತೆ ಮಾಡೋದಕ್ಕೆ. ಸೊ ಅದರಲ್ಲಿ ಇನ್ನು ಮಾಡೋ 8 ಅವರ್ ಕೆಲಸಕ್ಕೇ ನಮ್ಮದು 4 ಅವರ್ ಜರ್ನಿ ಇರುತ್ತೆ, ಹೋಗೋದು ಬರೋದು 4 ಅವರ್ ಇದರಲ್ಲೇ ಆಗ್ಬಿಡುತ್ತೆ. ಆ್ಯಂಡ್ ಮಿಡ್ಲಲ್ಲಿ 8 ಅವರ್ ನಾವು ಕೆಲಸ ಮಾಡಬೇಕಾಗತ್ತೆ. ಸೊ ಅದೇ ಆಲ್ಮೋಸ್ಟ್ 12 ಅವರ್ ಆಗಿಬಿಡುತ್ತೆ. ಬಟ್ ಇವಾಗ ನ್ಯೂಸ್ ಬಂದ್ಬಿಟ್ಟು ಲೈಕ್ 14 ಅವರ್ ನಾವು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ 14 ಅವರ್ ನಾವು ಕೆಲ್ಸಕ್ಕೆ ಕೊಟ್ಟರೆ ಟ್ರಾವೆಲಿಂಗ್ ಯಾವಾಗ ಮಾಡೋದು, ಟೈಮ್ ಫ್ಯಾಮ್ಲಿ ಜೊತೆ ಟೈಮ್ ಯಾವಾಗ ಸಿಗುತ್ತೆ ನಮಗೆ, ಆ್ಯಂಡ್ ನಮ್ಮ ಹೆಲ್ತ್ ಕಂಡೀಷನ್, ಸೊ ಇದೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಈಗಿನ ಜನ್ರೇಷನಲ್ಲಿ ಎಲ್ಲರಿಗೂ ಗೊತ್ತಿರ್ಬೋದು, ಅಮೌಂಟ್ ಹಿಂದೆ ಓಡ್ತಾ ಇದ್ದಾರೆ ಜನಗಳು. ಸೊ ಅಮೌಂಟ್ ಹಿಂದೆ ಓಡ್ತಾ ಇರೋ ಕಾರಣಕ್ಕೆ ಹೆಲ್ತ್ ಬಗ್ಗೆ ಥಿಂಕ್ ಮಾಡ್ತಾ ಇಲ್ಲ. ಆ್ಯಂಡ್ ಬೇಕಾಬಿಟ್ಟಿಯಾಗಿ ಹೆಲ್ತನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಿ, ಮಾಡ್ತಾ ಇದ್ದಾರೆ ಅಂತ ಹೇಳಲ್ಲ, ಮಾಡ್ತಾ ಇದ್ದೀರಿ. ನಾನು ಸಹ, because ನಾನು ಕೆಲಸ ಮಾಡ್ತಿದ್ದೀನಿ, ನಂದು ಇದೇ ಟ್ರಾವೆಲಿಂಗ್, ನಾನು ಈ ಥರನೇ ಕಂಪ್ನಿಯಲ್ಲಿ 8 ಅವರ್ ನಾನು ಕೆಲಸ ಮಾಡಲೇಬೇಕು. ಸೊ ಈ ಥರ ಎಲ್ಲ ಇರಬೇಕಾದ್ರೆ ಆಬ್ವಿಯಸ್ಲಿ ನಾವು ಅಮೌಂಟಿಂದ ಓಡ್ತಾ ಇದ್ದೀವಿ, ಅಮೌಂಟ್ ಬೇಕು ಅಂತಲೇ ನಾವು ಇಷ್ಟೊಂದೆಲ್ಲ ಕಷ್ಟಪಡ್ತಾ ಇರೋದು. ಸೊ ಹೆಲ್ತನ್ನ ನೆಗ್ಲೆಕ್ಟ್ ಮಾಡಿ ನಾವು ಅಮೌಂಟ್ ಹಿಂದೆ ಓಡ್ತಾ ಇದ್ದೀವಿ. ಸೊ ಮತ್ತು ಅದರಿಂದ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಆ ಹೆಲ್ತ್ಗೋಸ್ಕರ ಇನ್ಶೂರೆನ್ಸ್ ಮಾಡಿಸ್ಕೋತೀವಿ. ಆ್ಯಂಡ್ ಹೆಲ್ತ್ ಕಂಡೀಷನ್ ಚೆನ್ನಾಗಿಲ್ಲದೆ ಇರೋ ಟೈಮಲ್ಲಿ ಮತ್ತೆ ಹೋಗಿ ಸಾವಿರ ಸಾವಿರ ಲಕ್ಷ ಲಕ್ಷ ಸುರಿತೀವಿ ಅದೇ ಹೆಲ್ತ್ಗೋಸ್ಕರ. ನಾವು ಫಸ್ಟ್ ಸ್ಟೇಜಲ್ಲೇ ನಾವು ಹೆಲ್ತನ್ನು ನೋಡ್ಕೋತಾ ಇಲ್ಲ. ಫಸ್ಟ್ ಸ್ಟೇಜಲ್ಲೇ ನಾವು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಹೆಲ್ತನ್ನು ನೋಡಿಕೊಂಡು ವರ್ಕ್ನು ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಮೇ ಬಿ ಚೆನ್ನಾಗಿರುತ್ತೆ. ಬಟ್ ನಾವು ಆ ಥರ ಮಾಡ್ತಾ ಇಲ್ಲ, ಹೆಲ್ತನ್ನು ನೆಗ್ಲೆಕ್ಟ್ ಮಾಡಿ ಅಮೌಂಟಿಂದ ಓಡ್ತಾ ಇದ್ದೀವಿ. ಮತ್ತು ಅಮೌಂಟ್ ದುಡ್ದು ಮತ್ತೆ ನಮ್ಮ ಹೆಲ್ತ್ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೇಲೇ ಸುರ್ಕೋತಾ ಇದ್ದೀವಿ. ಸೊ ಈ ಥರ ರುಟೀನ್ ಆಗಿಬಿಟ್ಟಿದೆ. ಸೊ ಫಸ್ಟ್ ಆಫ್ ಆಲ್ ಇರೋ 8 ಅವರ್ಗೆ ಈ ಥರ ಇರಬೇಕಾದ್ರೆ ಇನ್ನು 14 ಅವರ್ ನಾವು ಕೆಲಸ ಮಾಡಬೇಕು. ಅದರಲ್ಲಿ ಬ್ಯಾಂಗ್ಳೂರಲ್ಲಿರೋ ಟ್ರಾಫಿಕ್ಕು ಅದೆಲ್ಲ ನೆನೆಸ್ಕೊಂಡ್ರೆ ನಿಜ ನಮ್ಮ ಹೆಲ್ತು ಹಾಳಾಗೋಗುತ್ತೆ. ಆ್ಯಂಡ್ ಫ್ಯಾಮ್ಲಿನಲ್ಲಿ ಬಾಂಡಿಂಗ್ ಅಂತೂ ಫಸ್ಟ್ ಆಫ್ ಆಲ್ ಇರೋದಿಲ್ಲ. ಇರೋ 8 ಅವರ್ಗೇ ನಾವು ಯಾರಿಗೂ ಟೈಮ್ ಕೊಡ್ತಾ ಇಲ್ಲ, because ಆ ಮೊಬೈಲ್ ಅದೊಂದು ದೊಡ್ಡ ಎಕ್ಟಿಕ್ ಅಂತಲೇ ಹೇಳ್ಬೋದು. ಆ ಮೊಬೈಲಲ್ಲಿ ಸ್ಕ್ರಾಲಿಂಗ್ಸ್ ಅದು ಇದು ಇಟ್ಕೊಂಡು ನಾವು ಫ್ಯಾಮ್ಲಿಗೆ ಫಸ್ಟ್ ಆಫ್ ಆಲ್ ಟೈಮ್ ಕೊಡ್ತಾ ಇಲ್ಲ. ಸೊ ಇದೆಲ್ಲ ನೆನೆಸ್ಕೊಂಡಾಗ 14 ಅವರು it's not an good idea ಅಂತ ಅನಿಸುತ್ತೆ. Because ಇಲ್ಲಿ ಯಾರೂ ಅವರ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಹೊರತು ಸ್ಯಾಲ್ರಿ ಬಗ್ಗೆ ಮಾತಾಡ್ತಾ ಇಲ್ಲ. ಅದು ಸಹ ಥಿಂಕ್ ಮಾಡಬೇಕು. Because 14 hour ಕೆಲಸ ಮಾಡಬೇಕು ಅನ್ನೋದಾದರೆ ಸ್ಯಾಲ್ರಿನೂ ಇರೋದಾದರೆ ಸ್ವಲ್ಪ ಥಿಂಕ್ ಮಾಡ್ಬೋದು ಜನಗಳು. ಓಕೆ, ನಾವು 14 ಅವರ್ ಕೆಲಸ ಮಾಡ್ತೀವಿ ಆ್ಯಂಡ್ ಸಂಬಳನೂ ಅದೇ ಥರ ಬರುತ್ತೆ ಅನ್ನೋದಾದರೆ ಓಕೆ, ಕಷ್ಟಪಟ್ಟು ಮಾಡೋಣ ಅಂತೇಳ್ಬಿಟ್ಟು. ಬಟ್ ಆದ್ರೂ ಹೆಲ್ತನ್ನ ನೆಗ್ಲೆಕ್ಟ್ ಮಾಡಿಬಿಟ್ಟು ಮಾಡೋದಕ್ಕಾಗಲ್ಲ. ಮಾಡಿದ್ರೂ ಸ್ವಲ್ಪ ದಿನಕ್ಕೇನೆ ಅದು ಸ್ಟಾಪ್ ಆಗಿಬಿಡುತ್ತೆ, ಕಂಟಿನ್ಯೂಸ್ ಆಗಿ ನಾವು ಮಾಡೋದಕ್ಕಾಗೋದಿಲ್ಲ. ಸೊ ಇದಿಷ್ಟು ನನ್ನ ಅಭಿಪ್ರಾಯ. ನನಗೇನೋ ಗುಡ್ ಐಡಿಯಾ ಅಂತ ಅನಿಸೋದಿಲ್ಲ. ಇವಾಗ ನಾನು ಫಾರ್ ಎಕ್ಸಾಂಪಲ್ ನನ್ನ ಬಗ್ಗೆ ಹೇಳ್ತೀನಿ, ಏನು ನಡೀತಿದೆ ನಮ್ಮ ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ನನಗೆ ಅತ್ತೆ ಮಾವ ಇದ್ದಾರೆ. ಆಬ್ವಿಯಸ್ಲಿ ಅತ್ತೆ ಮಾವ ಇರೋದ್ರಿಂದ ನಂಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗ್ತಾಯಿದೆ.
ಸೊ ಫಸ್ಟು ನಮ್ಮ ಅತ್ತೆ ಮಾವ ಇಲ್ಲದೇ ಇರೋದಕ್ಕೆ ಮುಂಚೆ ಲೈಫ್ ಯಾವ ಥರ ಇತ್ತು ಅಂತ ಹೇಳ್ತೀನಿ. ನಾನು ಕೆಲಸ ಮಾಡ್ತಿದ್ದೆ, ನನ್ನ ಹಸ್ಬೆಂಡು ಸಹ ಕೆಲಸ ಮಾಡ್ತಿದ್ರು. ಅವರು ಸಹ, ನಾನು ಆವಾಗ ರೊಟೇಷ್ನಲ್ ಶಿಫ್ಟ್ ಮಾಡ್ತಿದ್ದೆ. ಅವರು ಬೆಳಗ್ಗೆ 3 ಗಂಟೆಗೆ ಹೋಗಬೇಕಾಗಿತ್ತು ಕೆಲಸಕ್ಕೆ. ನನ್ನ ಕ್ಯಾಬ್ ಬರ್ತಾ ಇದ್ದಿದ್ದು ಲೈಕ್ 4 o'clock 4:30ಗೆ. ಸೊ 3 ಗಂಟೆಗೆ ಎದ್ದು ಅವ್ರನ್ನ ಕಳಿಸ್ಕೊಡ್ತಾ ಇದ್ದೆ. ಆವಾಗ ನಾನೇನು ಪ್ರಿಪೇರ್ ಮಾಡ್ತಾ ಇರಲಿಲ್ಲ, ಮತ್ತೆ ಮಲ್ಕೊಬಿಡ್ತಾ ಇದ್ದೆ. ಆ್ಯಂಡ್ 4:30ಗೆ ಏನೋ ಕ್ಯಾಬ್ ಇರ್ತಾಯಿದ್ದು, ನಾನು 4 o'clock ಎದ್ದೊಳ್ತಾ ಇದ್ದೆ. ರಾತ್ರಿಯೇ ಲೈಕ್ ಅಡುಗೆಗೆ ಏನೇನೆಲ್ಲ ಬೇಕೋ ಅದೆಲ್ಲ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತಾ ಇದ್ದೆ. ಏನು ಬೇಕೋ ಅದು ಬೆಳಗ್ಗೆಗೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದೊಂದ್ಸರಿ ಕ್ಯಾಬ್ ಡ್ರೈವರ್ ಮನೆ ಹತ್ರನೇ ಬಂದ್ಬಿಡ್ತಾಯಿದ್ರು. ಅಲ್ಲಿ ಬೆಳಗ್ಗೆ ಗೊತ್ತಿರ್ಬೋದು, ಬೆಳಗಿನ ಜಾವನೇ ನಮ್ಗೆ ನಿದ್ದೆ ಬರೋದು. ಸೊ ಆ ಕಾರಣಕ್ಕೆ ನೆನಪೇ ಇಲ್ದಿರ ಮಲ್ಕೊಂಡ್ಬಿಡ್ತಾ ಇದ್ದೆ. ಸೊ ಕ್ಯಾಬ್ ಡ್ರೈವರ್ ಕಾಲ್ ಮಾಡಿದಾಗ್ಲೇ ಅರಿಬರಿ ನಂಗೆ ಎದ್ದು, ಸರ್ ಒಂದು 15 ನಿಮಿಷ ಇರಿ, ಬೇಗ ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಆವಾಗ ಹೋಗಿ ಲೈಕ್ ಒಂದು ಸೈಡ್ ಟೀ ಮಾಡ್ತಿದ್ದೆ. ನಂಗೆ ಟೀ ಇರಲೇಬೇಕು ನಂಗೆ ಕಂಪಲ್ಸರಿಯಾಗಿ, ಇಲ್ಲಾಂದ್ರೆ ಡೇನೇ ಸ್ಟಾರ್ಟ್ ಆಗಲ್ಲ ಅನ್ನೋ ಥರ ನಾನು ಎಷ್ಟೊಂದು ವೀಡಿಯೋಸಲ್ಲಿ ಹೇಳಿದ್ದೀನಿ. ಸೊ ಒಂದು ಸೈಡ್ ಟೀಗೆ ಇಡ್ತಾಯಿದ್ದೆ, ಇನ್ನೊಂದು ಸೈಡು ರೈಸ್ ಬಾತ್. ನಾನು ಯಾವುದೇ ಕಷ್ಟದ ಅಡುಗೆ ಮಾಡ್ತಾ ಇರಲಿಲ್ಲ ಆವಾಗ. ಲೈಕ್ ಬೆಳಗಿನ ಜಾವನೇ ಎದ್ದು ಕೆಲಸ ಮಾಡಬೇಕು ಅಂದರೆ ಚಪಾತಿ ಪೂರಿ ಅದೆಲ್ಲ ಮಾಡೋದು ನಾನು ಇಟ್ಕೋತಾ ಇರಲಿಲ್ಲ, ರೈಸ್ ಬಾತ್ ಮಾಡೋದು ಇಟ್ಕೋತಾ ಇದ್ದೆ. ಸೊ ಒಂದು ಕುಕ್ಕರ್ಗೆ ಒಗ್ಗರಣೆ ಹಾಕ್ಬಿಟ್ಟು ಇದನ್ನ ಇಟ್ಬಿಡ್ತಾ ಇದ್ದೆ. ಆ ವಿಸಿಲ್ ಬರೋಷ್ಟರಲ್ಲಿ ಆ ಮೀನ್ ವೈಲಲ್ಲಿ ನಾನು ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬರ್ತಾ ಇದ್ದೆ. ಸೊ ಅಷ್ಟರಲ್ಲಿ ವಿಸಿಲ್ ಬರ್ತಾಯಿತ್ತು, ಅದನ್ನ ಆಫ್ ಮಾಡಿ ನಾನು ರೆಡಿ ಆಗ್ತಿದ್ದೆ. ಸೊ ರೆಡಿ ಆಗ್ತಿದ್ದೆ ಅನ್ಕೋಬೋದು, ಇರೋ ಒಂದು 15-20 ಮಿನಿಟ್ಸ್ ಗ್ಯಾಪಲ್ಲಿ ಯಾವ ಮಟ್ಟಿಗೆ ರೆಡಿ ಆಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ಫಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದೆಲ್ಲ ನಾನು ಕಾಟನ್ ಡ್ರೆಸ್ಸಸ್, ಅದು ಪ್ರತಿದಿನ ಐರನ್ ಮಾಡಲೇಬೇಕಿತ್ತು. ಸೊ ನಾನು ರಾತ್ರಿನೇ ಐರನ್ ಮಾಡಿ ಮಡಗ್ತಾ ಇದ್ದೆ. ಸೊ ಬೆಳಗ್ಗೆನೇ ವೇರ್ ಮಾಡ್ಬಿಟ್ಟು ಅರ್ರಿ ಬರಿನಲ್ಲಿ ಟಿಫನ್ಗೂ ಕಟ್ಕೊಂಡು, ಲೈಕ್ ನಾನು ಹೊರಗಡೆ ತಿಂತಾ ಇರಲಿಲ್ಲ, ಮನೆ ಊಟನೇ ತಿಂತಾ ಇದ್ದಿದ್ದು. ಸೊ ಟಿಫನ್ಗೂ ಸಹ ಕ್ಯಾರಿ ಮಾಡಿಕೊಂಡು ಅರ್ರಿ ಬರಿನಲ್ಲಿ ಓಡೋಗ್ತಾ ಇದ್ದೆ. ಸೊ ಇದು ನನ್ನ ಬೆಳಗಿನ ಜಾವದ ರುಟೀನ್ ಇಡ್ತಾ ಇದ್ದಿದ್ದು. ಆಮೇಲೆ ಮತ್ತೆ ಆಫೀಸಿಂದ ಮನೆಗೆ ಬರೋದಕ್ಕೆ ಮತ್ತೆ 5 ಗಂಟೆ ಆಗೋಗ್ತಾ ಇತ್ತು. ಸೊ ಆವಾಗ 5 ಗಂಟೆಗೆ ಬಂದುಬಿಟ್ಟು ಆಲ್ಮೋಸ್ಟ್ 6-7 ಓ ಕ್ಲಾಕ್ವರೆಗೂ ನಮ್ಗೆ ಯಾವುದೇ ಮೂಡ್ ಇರಲ್ಲ ಕೆಲಸ ಮಾಡೋದಕ್ಕೆ. ಮತ್ತೆ ಎದ್ದೋಳು, ಮತ್ತೆ ಅಡುಗೆ ಮಾಡು, ಪಾತ್ರೆ ಉಜ್ಜು, ಮತ್ತೆ ಮನೆ ಕ್ಲೀನ್ ಮಾಡು ರಾತ್ರಿನೇ. ಸೊ ಬೆಳಗ್ಗೆ ಏನು ಮಾಡೋದಕ್ಕಾಗಲ್ಲ. ಆ್ಯಂಡ್ ರಾತ್ರಿ ಬೆಳಗ್ಗೆಗೆ ಏನು ಬೇಕೋ ಮತ್ತೆ ರಾತ್ರಿನೇ ಪ್ರಿಪೇರ್ ಮಾಡಿ ಇಟ್ಕೊ, ಮತ್ತೆ ಡ್ರೆಸ್ಸಸ್ ಎಲ್ಲ ಐರನ್ ಮಾಡು. ಸೊ ಇದೇ ರುಟೀನ್ ಆಗ್ಬಿಡ್ತಾ ಇತ್ತು ನನಗೆ. ಸೊ 8 ಅವರ್ ಕೆಲಸ ನಾನು ಹೇಳ್ತಾ ಇರೋದು. 8 ಅವರ್ ಕೆಲಸ ಇದ್ದಾಗೇನೆ ಈ ಥರ ಇರ್ತಾ ಇತ್ತು. ಸೊ ಇವಾಗ ನಮ್ಮ ಅತ್ತೆ ಮಾವ ಇದ್ದಾರೆ, ಸೊ ಆ್ಯಂಡ್ ಬೇಬಿನೂ ಇದೆ. ಅಷ್ಟು ನನ್ಗೆ ಕಷ್ಟ ಇದೆ, ಕಷ್ಟ ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅತ್ತೆ ಮಾವ ಇರೋದಕ್ಕೆ ನಂಗೆ ಸ್ವಲ್ಪ ಈಸಿ ಅಂತ ಅನ್ನಿಸ್ತಾ ಇದೆ. ಬಟ್ ಎಲ್ಲರಿಗೂ ಅತ್ತೆ ಮಾವ ಇರ್ತಾರೆ ಅಂತ ಅಂದ್ಕೊಳ್ಳೋದಕ್ಕಾಗಲ್ಲ. Because ಅವರು ಸಹ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಇಲ್ಲ ಹಸ್ಬೆಂಡ್ ಆ್ಯಂಡ್ ವೈಫ್ ಬೇಬಿ ಇರ್ಬೋದು, ಯಾರು ಸಪೋರ್ಟ್ಗೆ ಇಲ್ಲದೆ ಇರ್ಬೋದು. ಸೊ ಅವ್ರಿಗೆಲ್ಲರಿಗೂ ತುಂಬಾ ಕಷ್ಟ ಆಗುತ್ತೆ. ಆ್ಯಟ್ ಪ್ರೆಸೆಂಟ್ ನಮ್ಮ ಮನೇಲಿ ಏನು ನಡೀತಿದೆ ಅನ್ನೋದಾದರೆ ಗೊತ್ತಿರ್ಬೋದು, ಬೇಬಿ ಎಲ್ಲ ಮಲ್ಕೊಳ್ಳೋದಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಸೊ ರಾತ್ರಿ 12 ಗಂಟೆ ಆ ಥರ ಆಗುತ್ತೆ. ಸೊ ನಾವು ಬಂದು ಮಲ್ಕೊಳ್ಳೋದಕ್ಕೆ 1 o'clock ಆಗುತ್ತೆ. ಸೊ ಬೆಳಗ್ಗೆ ನನ್ನ ಕೈಯಲ್ಲಿ ಬೇಗ ಎದ್ದೇಳೋದಕ್ಕೆ ಆಗೋದಿಲ್ಲ.
ಸೊ ಇನ್ನು ಇಡೀ ದಿನ ಕೆಲಸ ಮಾಡ್ಕೊಂಬಂದಿರ್ತೀನಿ. ಮತ್ತು ಬೇಬಿ ಮಲ್ಕೊಳ್ಳೋದು ಬೇರೆ 1 o'clock ಆ ಥರ ಆಗುತ್ತೆ. ಸೊ ನಾವು ಬಂದ್ಬಿಟ್ಟು ಆ ಟೈಮಲ್ಲಿ ಮಲ್ಕೊಂಡಿರ್ತೀವಿ. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದೊಳಕ್ಕಾಗೋದಿಲ್ಲ ನನ್ನ ಕೈಯಲ್ಲಿ. ಸೊ ನಾನು ಎದ್ದೊಳೋದೆ 7:30 8 ಗಂಟೆ ಒಳಗಡೆ ಎದ್ದೊಳ್ತೀನಿ. ಸೊ 8 ಗಂಟೆ ಒಳಗಡೆ ಎದ್ರೂ ಸಹ ನಮ್ಮತ್ತೆ ಟೀ ಮಾಡಿರ್ತಾರೆ, ಟೀ ತೊಗೊಂಬಂದು ಸಹ ಕೊಡ್ತಾರೆ ನಮ್ಮತ್ತೆ. ಸೊ ಟೀ ಕುಡಿದ್ಬಿಟ್ಟು ಫಸ್ಟ್ ರೆಡಿ ಆಗೋದಕ್ಕೆ ಹೋಗ್ತೀನಿ ನಾನು ಅಷ್ಟೇ. ಇನ್ನು ಪಾಪು ಮಲಗಿರ್ತಾಳೆ, ಅಕಸ್ಮಾತ್ ಎದ್ದಿದ್ರು ಅತ್ತೆ ಮಾವ ನೋಡ್ಕೋತಾ ಇರ್ತಾರೆ. ಮೀನ್ ವೈಲ್ ವಾಕಿಂಗ್ ಕರ್ಕೊಂಡು ಹೋಗೋದು, ಹಾಲು ಕುಡಿಸೋದು ಅವಳಿಗೆ, ಆ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ನಾನು ಆ ಮೀನ್ ವೈಲಲ್ಲಿ ನಾನು ಊಟ ಬೇಗ ರೆಡಿಯಾಗಿ ಬಂದ್ಬಿಡ್ತೀನಿ. ರೆಡಿ ಆಗಿಬಿಟ್ಟು ಬಂದು ಪಾಪು ಫಸ್ಟು ಸರಿ ತಿನ್ನಿಸಿ, ಆಮೇಲೆ ಅವಳು ಫೀಡ್ ಮಾಡಿ, ನಾನು ಟಿಫನ್ ರೆಡಿ ಮಾಡಿರ್ತಾರೆ ನಮ್ಮತ್ತೆ. ಸೊ ಟಿಫನ್ ತಿಂದು ಅಷ್ಟೇ. ನಾನು ಆಲ್ಮೋಸ್ಟ್ 9 ಗಂಟೆ ಒಳಗಡೆ ನಾನು ಬಸ್ ಹತ್ತಿರಬೇಕು, ಇಲ್ಲಾಂದರೆ ನಂಗೆ ಮತ್ತೆ ಸಾಯಂಕಾಲ ಬರೋದಕ್ಕೆ ಲೇಟ್ ಆಗುತ್ತೆ. ಆಲ್ಮೋಸ್ಟ್ 2 hours ಇರುತ್ತೆ ನನ್ನ ಜರ್ನಿ. ನಾನು ಎಕೋಸ್ಪೇಸಲ್ಲಿ ವರ್ಕ್ ಮಾಡೋದು. ಸೊ ಇರೋ ಟ್ರಾಫಿಕಲ್ಲಿ ಗೊತ್ತಿರ್ಬೋದು ನಿಮಗೆ, ಜರ್ನಿ ಮಾಡೋರಿಗೆ ಗೊತ್ತಿರುತ್ತೆ ಯಾವ ಥರ ಇರುತ್ತೆ ಟ್ರಾಫಿಕ್ ಅಂತ ಹೇಳ್ಬಿಟ್ಟು. ಸೊ ನಾನು 9 o'clock ಒಳಗಡೆ ಬಸ್ ಬೋರ್ಡ್ ಆಗಲೇಬೇಕು ಅಟ್ ಎನಿ ಕಾಸ್ಟ್. ಅಕಸ್ಮಾತ್ ಆಗಿಲ್ಲ ಅಂತ ಹೇಳಿದ್ರೆ ಈವ್ನಿಂಗ್ ಲೇಟ್ ಆಗುತ್ತೆ. ಸೊ 6 hours ಕಂಪಲ್ಸರಿಯಾಗಿ ಆಫೀಸಲ್ಲಿ ಇರಲೇಬೇಕು ಅಂತ ಈಗ ಪಾಲಿಸಿ ಮಾಡಿದ್ದಾರೆ. ನಾನು 6 hours ಇರಲೇಬೇಕು ಆಫೀಸಲ್ಲಿ. ಸೊ ನಾನು ಆಲ್ಮೋಸ್ಟ್ ನನ್ನ ಆಫೀಸ್ ರೀಚ್ ಆಗೋದಕ್ಕೆ 11 ಆಗುತ್ತೆ, 11 ಆಚೆ ಈಚೆ ಆಗುತ್ತೆ. ಸೊ 11 ಆಚೆ ಈಚೆ ಆದರೆ 6 hours time calculate ಮಾಡಿದ್ರೆ ನಾನು ಅಲ್ಲಿ ಲಾಗೌಟ್ ಮಾಡೋದಕ್ಕೆ 5 o'clock ಆಗುತ್ತೆ. ಸೊ 5 o'clockಇಂದ ಮತ್ತೆ ಬಸ್ ಸ್ಟಾಪಿಗೆ ಬರೋಷ್ಟರಲ್ಲಿ ಒಂದು 15-20 minutes ಆಗುತ್ತೆ. ಸೊ ಅಲ್ಲಿ ಆಮೇಲೆ ಬಸ್ಸಸ್, ನಾನು ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ತಾಯಿದ್ದೀನಿ ಅನ್ನೋದಾದರೆ ಆಲ್ಮೋಸ್ಟ್ ನಾನು ಸೀಟ್ ಇರೋದಕ್ಕೆ ಪ್ರಿಫರ್ ಮಾಡ್ತೀನಿ, because ಅಲ್ಲಿಂದ ನಿಂತ್ಕೊಂಬರೋದಕ್ಕಾಗಲ್ಲ. ಆ್ಯಂಡ್ ಅಲ್ಲಿ ನಾವು ಬಸ್ ಬೋರ್ಡ್ ಮಾಡ್ತಾಯಿದ್ದೀವಿ ಅಂದರೆ ಯಾರೂ ಮಿಡ್ಲಲ್ಲಿ ಇಳಿಯೋರು ಇರೋದಿಲ್ಲ. ಸೊ ಆಲ್ಮೋಸ್ಟ್ ಸ್ವಲ್ಪ ವೆಯ್ಟ್ ಮಾಡ್ತೀನಿ ನಾನು ಸೀಟ್ ಸಿಗುತ್ತೆ ಅಂತೇಳ್ಬಿಟ್ಟು. ಅಕಸ್ಮಾತ್ ತೀರಾ ಸಿಗೋದೇ ಇಲ್ಲ ಅಂತ ಹೇಳಿದ್ರೆ ಆಪ್ಷನ್ ಇರೋದಿಲ್ಲ, ನಾನು ಸ್ಟ್ಯಾಂಡಿಂಗಲ್ಲೇ ಬರ್ತೀನಿ. ಸೊ ನಾನು ಆಲ್ಮೋಸ್ಟ್ ಸೀಟ್ಗೆ ವೆಯ್ಟ್ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ ನಾನು ಇಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ 7:30 ಆಗಿರುತ್ತೆ ಟೈಮು. ಆ್ಯಂಡ್ ಶ್ರೀ ಪಿಕ್ ಮಾಡೋದಕ್ಕೆ ಬರ್ತಾರೆ. ನನ್ಗೆ ಡೈರೆಕ್ಟ್ ಬಸ್ ಇಲ್ಲ ಆಫೀಸ್ ಹತ್ರದಿಂದ. ಸೊ ಒಂದು ಸ್ಟಾಪಲ್ಲಿ ಇಳ್ಕೊತೀನಿ. ಸೊ ಅಲ್ಲಿಂದ ಶ್ರೀ ಪಿಕ್ ಮಾಡ್ತಾನೆ ನನ್ನ ಡೈಲಿ. ಇದೇನೇ ಆಗೋದು, ಮನೆಯಿಂದ ಬಸ್ ಸ್ಟಾಪ್ಗೆ ಶ್ರೀ ಡ್ರಾಪ್ ಮಾಡ್ತಾರೆ. ಸೊ ಅಲ್ಲಿಂದ ಬಸ್ ಬೋರ್ಡ್ ಮಾಡ್ತೀನಿ, ಮತ್ತೆ ರಿಟರ್ನ್ ಬಂದಾಗ ಶ್ರೀ ಪಿಕ್ ಮಾಡ್ತಾನೆ. ಸೊ ಶ್ರೀ ಪಿಕ್ ಮಾಡ್ತಾರೆ. ಸೊ ಆಲ್ಮೋಸ್ಟ್ ಮನೆಗೆ ಬರೋದಕ್ಕೆ 8 o'clock ಅಂತ ಅನ್ಕೊಬೋದು, ರೌಂಡ್ ಫಿಗರಾಗಿ 8 o'clock. Morning ನಾನು 8:30 9 o'clock ಒಳಗಡೆ ಮನೆ ಬಿಟ್ಟರೆ ಮತ್ತೆ ನೈಟ್ ಬರೋದಕ್ಕೆ 8, 8:30 ಆ ಥರ ಆಗಿರುತ್ತೆ. ಸೊ ಮನೆಗೆ ಬಂದಮೇಲೆ ಆಬ್ವಿಯಸ್ಲಿ ಟಯರ್ಡ್ ಆಗಿರ್ತೀನಿ, ಅಷ್ಟು ದೂರದಿಂದ ಟ್ರಾವೆಲ್ ಮಾಡಿರ್ತೀನಿ, ಕೆಲಸ ಮಾಡಿರ್ತೀನಿ ಅನ್ನೋದಾದರೆ. ಆ್ಯಂಡ್ ಪಾಪ ನನ್ನ ಬೇಬಿ ಬೇರೆ ಕಾಯ್ತಾ ಇರ್ತಾಳೆ, ಬೆಳಗ್ಗೆಯಿಂದ ಅವಳು ಹೆಂಗೋ ಆಟ ಆಡ್ಕೊಂಡಿರ್ತಾಳೆ. ಸೊ ಬಂದಾಗಾದ್ರೂ ಅವಳಿಗೆ ಟೈಮ್ ಕೊಡಲೇಬೇಕಾಗತ್ತೆ. ಸೊ ನಾನು ಬಂದು ನಾನು ಅಟ್ಲೀಸ್ಟ್ ಫ್ರೆಶ್ ಅಪ್ ಆಗಲೇಬೇಕು. ಸೊ ಫ್ರೆಶ್ ಅಪ್ ಆಗಿ ನಾನು ಕೆಳಗಡೆನೆ ಹೋಗ್ಬಿಡ್ತೀನಿ. ಅಷ್ಟರಲ್ಲಿ ಟೀ ಏನಾದರೂ ಕೊಡ್ತಾರೆ.
ಆಮೇಲೆ ಬೇಬಿ ಹತ್ರನೇ ಇನ್ನು ಟೈಮ್ ಎಲ್ಲನೂ ಇನ್ನು ನಮ್ಮ ಅತ್ತೆನೇ ಅಡುಗೆ ಮಾಡ್ತಾರೆ. ಸೊ ನಮ್ಮ ಅತ್ತೆ ಮಾವ ಇರೋದಕ್ಕೆ ಇದು ನನಗೆ ಆಗ್ತಿದೆ. ಸೊ ಇಲ್ಲದೆ ಇರೋರ ಕತೆ, ಅವರೇ ಅಡುಗೆ ಮಾಡಬೇಕು, ಅವರೇ ವಾಶ್ ಮಾಡಬೇಕು, ಅವರೇ ಕ್ಲೀನ್ ಮಾಡಬೇಕು. ಸೊ ಇದೆಲ್ಲ ಒಬ್ಬರೇ ಮಾಡಬೇಕು ಅನ್ನೋದಾದರೆ ತುಂಬಾ ಕಷ್ಟ ಇರುತ್ತೆ. ನಂಗೆ ಅತ್ತೆ ಮಾವ ಇರೋದ್ರಿಂದನೇ ನಂಗೆ ತುಂಬ ಕಷ್ಟ ಆಗ್ತಿದೆ. ಸೊ ಈ ಥರ ಎಲ್ಲ ಇರಬೇಕಾದ್ರೆ 14 hours ತುಂಬ ಕಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಇದು ನನ್ನ ಒಪಿನಿಯನ್. ಸೊ ಅದಕ್ಕೆ <laughs> ನಾನು ಅದ್ರದ್ದು ಬಗ್ಗೆ ಒಪಿನಿಯನ್ ನನಗೆ ಯಾಕೆ ಇಷ್ಟ ಇಲ್ಲ ಅನ್ನೋದಕ್ಕೆ ನಾನು ಇಷ್ಟೊಂದೆಲ್ಲ ಲೈಕ್ ಎಕ್ಸ್ಪ್ಲೇನ್ ಮಾಡಬೇಕಾಗಿ ಬಂತು. ಆ್ಯಂಡ್ ನಾನು ಏನು ಮಾಡಿದ್ದೀನಿ ಅನ್ನೋದಾದರೆ, ಈ ಥರ ಇರೋ ಜರ್ನಿಯಲ್ಲಿ ನಾನು ರಾತ್ರಿ ಬಂದು ಬಟ್ಟೆ ಐರನ್ ಮಾಡೋಷ್ಟು ಪೇಷನ್ಸ್ ಅಂತೂ ಇರೋದಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ಫಸ್ಟ್ ಇರೋ ಡ್ರೆಸ್ಸಸ್ ಅಂತೂ ನನಗೆ ಯಾವುದು ಇವಾಗ ಆಗೋದಿಲ್ಲ. ಸೊ ಆಫ್ಟರ್ ಡೆಲಿವರಿ ಸೊ ಅದಕ್ಕೆ ಸೆಟ್ ಆಫ್ ಡ್ರೆಸ್ಸಸ್ ನಾನು ತೊಗೊಬಿಟ್ಟಿದ್ದೀನಿ. ಅದು ಸಹ ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಸೊ ಇಷ್ಟು <laughs> ಕುರ್ತೀಸ್ ತೊಗೊಂಡಿದ್ದೀನಿ ನಾನು. ಈ ಕುರ್ತಿ ಸ್ಪೆಷಾಲಿಟಿ ಏನು ಗೊತ್ತಾ, ಇದು ಕ್ರೇಪ್ ಮೆಟೀರಿಯಲ್, ಕ್ರೇಪ್ ಕುರ್ತೀಸ್. ಇದು ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ನಾನು ತೊಗೊಂಡಿರೋದು ಫ್ಲಿಪ್ಕಾರ್ಟಲ್ಲೇ. ಇದು ಕಾಂಬೋಸ್ ಬರುತ್ತೆ, 3, 4, 5 ಈ ಥರ ಕಾಂಬೋಸ್ ಬರುತ್ತೆ. ಆ್ಯಂಡ್ ರೀಸನಬಲ್ ಪ್ರೈಸೂ ಸಹ ಇದು. ಜಸ್ಟ್ ಫಸ್ಟು ನನ್ನ ಹತ್ರ ವೋಚರ್ ಇತ್ತು ಅಂತ ಹೇಳ್ಬಿಟ್ಟು ನಾನು ತೊಗೊಂಡೆ. ಬಟ್ ಅದಾದಮೇಲೆ ನಾನೇ 2 ಸಲ ತೊಗೊಂಡೆ, ನಂಗೆ ಬೇಕು ಈ ಥರದ್ದು ಅಂತ ಹೇಳ್ಬಿಟ್ಟು. ಇದು ಕ್ರೇಪ್ ಮೆಟೀರಿಯಲ್. ಇದ್ರದ್ದು ಸ್ಪೆಷಾಲಿಟಿ ಏನು ಅನ್ನೋದಾದರೆ ಐರನ್ ಮಾಡೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ನಾನು ಇವಾಗ ಒಂದೊಂದು ಕುರ್ತೀಸ್ ಏನಿಲ್ಲ ಅಂದರೂ ಒಂದು 10 ಟೈಮ್ಸ್ ಆದರೂ ಹಾಕ್ಕೊಂಡಿದ್ದೀನಿ ನಾನು. ಇನ್ನೂ ಒಂದು ಸರಿನೂ ನಾನು ಐರನ್ ಮಾಡಿಲ್ಲ. ಇನ್ನೂ ನಾನು ಐರನ್ ಮಾಡ್ದಿರ ಈ ಥರನೇ ಯೂಸ್ ಮಾಡ್ಬೋದು. ಇದು ವಾಶ್ ಮಾಡಿಬಿಟ್ಟು ಡೈರೆಕ್ಟಾಗಿ ನಾವು ಫೋಲ್ಡ್ ಮಾಡಿ ಇಟ್ಬಿಟ್ಟು ಮತ್ತೆ ನಾನು ಬಟ್ ಫೋಲ್ಡ್ ಮಾಡ್ಬೇಕಂದ್ರೆ ನಾನು ನೀಟಾಗಿ ಫೋಲ್ಡ್ ಮಾಡಿರ್ತೀನಿ. ಹಿಂಗಂದ್ರೆ ಹಂಗೆಲ್ಲ ಲೈಕ್ ತುರ್ಕೋದು ಅಂತ ಹೇಳ್ತಾರಲ್ಲ, ನಾನು ಅದೆಲ್ಲ ಮಾಡೋದಿಲ್ಲ. ನಾನು ವಾಶ್ ಮಾಡಿದ್ಮೇಲೆ ನೀಟಾಗಿ ಫೋಲ್ಡ್ ಮಾಡಿ ಇಡ್ತೀನಿ. ಸೊ ಅದೇ ಕಾರಣಕ್ಕೆ ಯಾವುದೇ ಐರನ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಇದೊಂದು ನಂಗೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೆ ನಾನು ಈ ಥರ ಕುರ್ತೀಸ್ನ ತೊಗೊಂಡು ಮಾಡ್ಕೊಂಡಿದ್ದೀನಿ. ಸೊ ಈಸಿಯಾಗಿ ಲೈಕ್ ಐರನ್ ಮಾಡೋದು ಒಂದು ಸ್ಕಿಪ್ ಆಗುತ್ತೆ ಆ ಕೆಲಸ ಅನ್ನೋ ಕಾರಣಕ್ಕೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರಾದರೆ ನೀವು ಸಹ ಟ್ರೈ ಮಾಡ್ಬೋದು. ಆ್ಯಂಡ್ ಕುರ್ತೀಸ್ ತುಂಬಾ ಚೆನ್ನಾಗಿದ್ದಾವೆ, ನನಗೆ ಇಷ್ಟ ಆಯಿತು. <laughs> ನಿಮ್ಗೆ ಇಷ್ಟ ಆದರೆ ನೀವು ತೊಗೋಬೋದು, ಎಲ್ಲರಿಗೂ ಇಷ್ಟ ಆಗಬೇಕು ಅನ್ನೋದೇನೂ ಇಲ್ಲ. ಸೊ ಈ ಥರ ಒಂದು ಆಲ್ಮೋಸ್ಟ್ ಒಂದು 10 ಕುರ್ತೀಸ್ ತೊಗೊಂಡಿದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಇದೇ ಕ್ರೇಪ್ ಮೆಟೀರಿಯಲಲ್ಲೇ ನಾನು ಟಾಪ್ಸು ಸಹ ತೊಗೊಂಡಿದ್ದೀನಿ ಜೀನ್ಸ್ಗೆ. ಸೊ ಇದೂ ಅಷ್ಟೇ ಐರನ್ ಮಾಡೋ ನೆಸೆಸಿಟಿ ಇಲ್ಲ. ಅದೇ ನಾವು ಕಾಟನ್ ತೊಗೊಂಡಿದ್ದೀವಿ ಅನ್ನೋದಾದರೆ ಪ್ರತಿ ಸಲ ನಾವು ಐರನ್ ಮಾಡಲೇಬೇಕು, ಫೋಲ್ಡಿಂಗ್ಸ್ ಆಗಿಬಿಟ್ಟಿರುತ್ತೆ. ಸೊ ಇದು ಸಹ ಕ್ರೇಪ್ ಮೆಟೀರಿಯಲ್. ಇದು ಒಂದು 2-3 ಟೈಮ್ಸ್ ಯೂಸ್ ಮಾಡಿದ್ದೀನಿ ಇದುವರೆಗೂ. ಸೊ ವಾಶ್ ಮಾಡಿ ನೀಟಾಗಿ ಫೋಲ್ಡ್ ಮಾಡಿರ್ತೀನಿ ಅಷ್ಟೇ, ಬಟ್ ಐರನ್ ಏನೂ ಮಾಡೋದಿಲ್ಲ. ಸೊ ಇನ್ನೂ <laughs> ಕೆಲವೊಂದು ಎಷ್ಟೋ ಬಾರಿ ನಾನು ಹಾಗೆ ಐರನ್ ಮಾಡ್ದಿರಾ ಯೂಸ್ ಮಾಡ್ಬೋದು. ಸೊ ನಾನಿದೊಂದು ಟ್ರಿಕ್ ಅಂತ ಅನ್ಕೋಬೋದು. ಸೊ ಈ ಥರದೊಂದು ಯೂಸ್ ಮಾಡ್ತಿದ್ದೀನಿ ನಾನು, ಅಟ್ಲೀಸ್ಟ್ ಒಂದು ಕೆಲಸ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಇದಿಷ್ಟು. ಓಕೆ, ಇವಾಗ ನೆಕ್ಸ್ಟಿಗೆ ಬರೋಣ. ನೆಕ್ಸ್ಟು ರಿಸರ್ವೇಷನ್, ಕನ್ನಡಿಗರಿಗೆ ರಿಸರ್ವೇಷನ್ ಇರಬೇಕು ಕಂಪ್ನೀಸಲ್ಲಿ ಅಂತ ಹೇಳ್ಬಿಟ್ಟು. ಸೊ ನಾನು ಇದು ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ, ನನ್ನ ಅಭಿಪ್ರಾಯ ಇದು. ಎಲ್ಲರಿಗೂ ಇದೇ ಅಭಿಪ್ರಾಯ ಇರಬೇಕು ಅಂತ ಏನೂ ಇಲ್ಲ. ಸೊ ನಿಮ್ಮ ನಿಮ್ಮ ಒಪಿನಿಯನ್ ಯಾವ ಥರ ಇರುತ್ತೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸ್ಬೋದು. ಆ್ಯಂಡ್ ಯಾತಕ್ಕೆ ಅಂತ ಹೇಳ್ತೀನಿ, ನಾನು ಆಲ್ಮೋಸ್ಟ್ ಇದು ನಂದು ಫಿಫ್ತ್ ಕಂಪ್ನಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾನು 4 ಕಂಪ್ನಿನಲ್ಲಿ ಕೆಲಸ ಮಾಡಿದ್ದೀನಿ. ಸೊ 4 ಕಂಪ್ನಿನಲ್ಲೂ ಕೆಲಸ ಮಾಡಬೇಕಾದ್ರೆ ಈ ಕಂಪ್ನೀಸಲ್ಲಿ ಏನಾಗುತ್ತೆ ಅನ್ನೋದಾದರೆ ನಮ್ಮ ಕನ್ನಡಿಗರೇ ಕಮ್ಮಿ. ಕನ್ನಡಿಗರು ನೋಡೋದಕ್ಕೆ ಸಿಗೋದಿಲ್ಲ ಜಾಸ್ತಿ ಜನ. ಅದು ಹೆಂಗೆ ಆಗ್ಬಿಟ್ಟಿರುತ್ತೆ ಅನ್ನೋದಾದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾವು ಯಾವುದೋ ಬೇರೆ ದೇಶಕ್ಕೆ ಹೋದಾಗ ನಮ್ಮ ಕನ್ನಡಿಗರನ್ನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಖುಷಿ ಆಗುತ್ತೆ ನಮ್ಮ ಕಂಪ್ನೀಸಲ್ಲಿ. ನೀವು ಕನ್ನಡಿಗರಾ ಅಂತ ಆ ಥರ ಕೇಳಬೇಕು ನಾವು, ನೀವು ಕನ್ನಡಿಗರಾ, ನಿಮ್ಮ ಕನ್ನಡ ಬರುತ್ತಾ, ಈ ಥರ ನಾನೇ ಎಷ್ಟೊಂದು ಸರಿ ಕೇಳಿದ್ದೀನಿ ಎಲ್ಲರನ್ನೂ. ಸೊ ಈ ಥರ ಯಾರಾದ್ರೂ ನಾನು ಕನ್ನಡಿಗ, ನನ್ನ ಕನ್ನಡ ಬರುತ್ತೆ, ಜಸ್ಟ್ ಕನ್ನಡ ಬರುತ್ತೆ ಅನ್ನೋದಾದ್ರೇ ನಂಗೆ ಜಾಸ್ತಿ ಖುಷಿ ಆಗಿಬಿಡುತ್ತೆ. ಓಕೆ, ನಮ್ಮ ಭಾಷೆನಲ್ಲಿ ಮಾತಾಡ್ಬೋದು, ಸ್ವಲ್ಪ ಜೆಲ್ ಆಗ್ಬೋದು ಅವ್ರ ಜೊತೆ ಅಂತೇಳ್ಬಿಟ್ಟು. ಸೊ ನೋಡೋದಕ್ಕೆ ತುಂಬಾ ಕಮ್ಮಿ ಕಂಪ್ನೀಸಲ್ಲಿ. ಸೊ ಆ ಕಾರಣಕ್ಕೆ ಈ ರಿಸರ್ವೇಷನ್ ಅನ್ನೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಇದಿಷ್ಟು ಇವಾಗ ಅಟ್ ಪ್ರೆಸೆಂಟ್ ನಡೀತಾ ಇರೋದು. ಬಟ್ ಇದು ಜಾರಿಗೆ ಬರುತ್ತಾ ಇಲ್ಲ ಅದೇನು ನನಗೆ ಗೊತ್ತಿಲ್ಲ. ಜಸ್ಟ್ ಇವೆರಡು ಹಾಟ್ ನ್ಯೂಸ್ ನಡೀತಾ ಇತ್ತು. ಆ್ಯಂಡ್ ನನ್ನ ಅಭಿಪ್ರಾಯ ಸಹ ತಿಳಿಸೋಣ, ಹಾಗೆ ನಾನು ವೀಡಿಯೋನೂ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಮತ್ತು ನನ್ನ ಕುರ್ತೀಸ್ ಬಗ್ಗೆ ಹೇಳೋದಕ್ಕೂ ಇದು ನಿಮಗೂ ಉಪಯೋಗ ಆಗ್ಬೋದು ಅಂತ ಲೈಕ್ ಹಾಗೆ ಎಲ್ಲ ಮಿಕ್ಸಪ್ ಮಾಡಿ ವೀಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.